ಅಲ್ಲ ಕಣವ, ಫೋನ್ ಮಾಡಬೇಡ? ಹಾಂ, ಈಗ ಅಪ್ಪ ಮನೆಗೆ ಬಂದಿಲ್ಲ ಅಂದ್ಬಿಟ್ಟು ಫೋನ ಬರೀತಿತ್ತಿಲ್ಲ ನಮ್ದು. ಗಾಬರಿ ಆಯ್ತಿದ್ರೆ ಅಂದ್ಬಿಟ್ಟು ಹೇಳಿಲ್ಲ ಕಣಜ್ಜಿ. ಸರಿ ಬಿಡು, ನೀವೇ ಗಾಬರಿ ಆಯ್ತಾರೆ ಅಂದ್ರೆ ನಿಮ್ಮಲ್ಲೇ ಮನ್ಸಲ್ಲಿ ಮಡಿಕೊಂಡು ಯತ್ನೆ ಮಾಡ್ಕೊಂಡು ಕುತ್ಕೊಂಡಾರ. ಇದೊಳೆ ಸರಿ ಬಿಡು ನಿಂದೊಳೆಯ. ಫೋನ್ ಮಾಡಿದ್ನಾ? ಇಲ್ಲ ಕಣಜ್ಜಿ, ಈ ಕಡೆಯಿಂದ ಫೋನ್ ಮಾಡಿದ್ರು ಹೋಯ್ತೇ ಇಲ್ಲ. ಸುಮ್ನಿರ್ಲ ಸುಮ್ನಿರ್ಲ ಸುಮ್ಕಿರಿ ತೆಗೆ, ಧೈರ್ಯವಾಗಿರ್ರವ, ಏನು ಇದು ಮಾಡ್ಕೋಬೇಡಿ. ಯಾವಾಗ್ಲೂ ಜಗಳ ಬಾವ ನೆನ್ನೆಯಿಂದ ನೀ ಸುಮ್ಮನಿರಕ್ಕಾಯ್ತಿತ್ತಿಲ್ವಾ? ಯಾಕೆ ಹೇಳಕ್ ಹೋಗಿದೆ ಖಾಲಿ ದುಡ್ಡು ಕೊಡಕ್ ಬಂದವಳೆ ಅಂತ? ಆ ಅಮ್ಮ ಹೆಂಗೆ ಹೆಂಗೆ ಆಡ್ತಿತ್ತು ಗೊತ್ತಾಜಿ, ನಮ್ಮನ್ನ ಅವಳೆ ಯಾವ ಥರ ಆಡ್ತಿತ್ತು ಗೊತ್ತಾ? ಆ ಅಪ್ಪ ಇದ್ದಾಗ ಒಂಥರ ಇಲ್ದಾಗ ಒಂಥರ ನಾಟಕ ಆಡ್ತಿತ್ತು. ನಮ್ಮ ಕೋಪ ತಕ್ಕಿಲ್ವಾ? ಅದಕ್ಕೆ ಹೇಳ್ದೆ ನಾನು, ಯಾಕೆ ಇಸ್ಕೋಬೇಕು ನಮಗೆ ಬೇಡ ಅಂತ ನಾವು ಬುಟ್ಟಾಕಿದ್ಮೇಲೆ ಇವ್ರು ಯಾಕೆ ನಟಿಸ್ತಾನ ಮಾಡಬೇಕು? ನೋಡಿಲಿ ಮತ್ತೆ ಈಗ ಹಂಗಾಯ್ತು ಅಂತ. ನನಗೆ ಏನಜ್ಜಿ ಗೊತ್ತಿಂಗೆಲ್ಲ ಆಯ್ತದೆ ಅಂದ್ಬಿಟ್ಟು ನನ್ನ ನಮ್ಮ ನಂಗೆ ಹೊಟ್ಟೆ ಉರ್ಸ್ತಿತ್ತಲ್ಲ ಅಂದ್ಬಿಟ್ಟು ಹೇಳ್ದೆ ನಾನು ಅಷ್ಟೇ. ಸುಮ್ಮನಿರ್ಲಿ ಆಯ್ತು, ನಿಂಗೆ ಸುಮ್ ಕೂತ್ಕೋ. ಈಗ ಆಗಿದ್ದಾಯ್ತು ಹೋಗಿದ್ದಾಯ್ತು, ಈಗ ಮುಂದೆ ಏನಾಗಬೇಕು ಅದು ನೋಡಕ. ಸರಿ ನಡ್ರಿ ಹೋಗದೆ. ನೋಡೋದು ಸುಮ್ಕಿರಜ್ಜಿ, ಅಪ್ಪ ಬಂದದೇನು ಎಲ್ಲಿದೋ ಏನು ಒಂದು ಗೊತ್ತಾಯ್ತಿಲ್ಲ ನನಗೆ, ಯಾಕೋ ಗಾಬರಿ ಆಯ್ತದೆ. ಬಿಡಿ ಸುಮ್ಕಿರಿ, ಬರ್ತದೆ. ಏನೋ ಬೇಜಾರಲ್ಲ ಅವನೇ ಬತ್ತನ ಸುಮ್ಕಿರವ. ಹಿಂಗೆ ಆಯ್ತಲ್ಲ ಅಂತ ಎಲ್ಲೋ ಮನ್ಸು ಹಚ್ಕೊಂಡು ಎಲ್ಲೋ ಇರ್ಬೋದು, ಬರ್ದಾನೆ ಇದ್ದದ ಬರ್ತದ. ನಡ್ರಿ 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 ಮನೆಗೆ ನಡ್ರವ. ಸಂದು ಚಿನ್ನು ನಡಿ, ನೀನುವೇ ನಡೀರಿ ಈಗ ಕೂತ್ಕೊಂಡು ನಡ್ರಿ ನಡ್ರಿ. ಅಯ್ಯೋ ಕಾಣಕನ ಬತ್ತಾಗೆ ಈ ಮಕ್ಳು ಕಷ್ಟವ ಭಗವಂತದ್ ಏನು ಯಾವ ಕಮ್ಮಿ ಮಾಡೋಣ ಏನೋ ಕಾಣಕನ್ ಸೈತ್ರ ಕತ್ತಾಗೆ. ಅಡ್ಗಾಲ್ ಮುಂಡೆ ಅವಳು ಬರೀ ಉದ್ದಿನ ಉದ್ದಕ್ಕೂ ಇದೆ ಯಾಕೆ ಹೋಯ್ತಲ್ಲಕ್ಕ? ಹಾಂ ಅಲ್ಲ, ಅವಳು ಅಷ್ಟು ಗೊತ್ತು ಕೆಟ್ಟ ಕುಂತಿದ್ಲ, ಆಗು ಸಡಿತ ದುಡಿಸ್ಕೊಳಕ್ಕೆ ಇವಳು. ದುಡ್ಡು ಅಂದರೆ ಹೆಣನು ಬಾಯ್ ಬಿಡ್ತದೆ ನಂಗೆ ಇವಳು. ಹಾಂ ಕಂಡ್ರೆ ಆಗದೊಳಂಗೆ ಆಡ್ತಿದ್ಲ ಅವ್ರ ಹೆಸರು ಕಂಡ್ರೆ ಅದು ಹೆಂಗೆ ದುಡಿಸ್ಕೊಂಡು ಇವಳು? ಹೇಗೆ ತೆಗಿಷ್ಟು ಬೆಂಕಿ ಕೈ ಮುಂಡೆವೆಲ್ಲ ಬಾರಾಟ ಮಾಡವ ಬಾರಾಟ ಮಾಡವ ಸೈತ್ರಕ ಹೇಳ್ತೀಯಲ್ಲ, ಬಾರಾಟ ಮಾಡೋ ಯೋಗ್ಯತೆ ಇದೆ ಸಾಕು ಇವಕ್ಕೆ. ಹಲೋ
ಹಲೋ ಅಜಯ್, ಎಲ್ಲಿದ್ದಿ?
ಮದೇವ ಹೇಳವ.
ಎಲ್ಲಿದ್ದೀರಿ?
ಗೋವಿಂದನ ಮನೆ ಬಂದಿವಿ ಕಣಪ್ಪ.
ಯಾಕೆ ಎಲ್ಲೋಗಿದಾನಂತಲ್ಲ, ಅದೇನೋ ಇಲ್ಲ ಅಂತವ್ರೆ. ಹ್ಞೂ, ತಾತಾಗಂತಲ್ಲ ಎಲ್ಲಿಗೆ ಹೋಗಿದಾನು?
ಅಯ್ಯೋ ಎಲ್ಲೋಗಿದ್ದಾನ ಕಾಣಕನ್ ಮಗ, ನೆನೆ ಅದೇನೋ ಗಣ್ಣು ಇಡ್ತು ಜಗಳ ಆಗಿ ಅವಳಿಗೂ ಲತನ್ಗೂ ಹೊಡ್ದು ಕಳಿಸ್ಬಿಟ್ಟಿದಾನಂತೆ. ತೊಡಗಲ್ಲಿ ಎದ್ದು ಎಲ್ಲೋಗಿದ್ದಾಳೋ ಗೊತ್ತಿಲ್ಲ. ಇವನು ಹೊಡೆದ್ಬಿಟ್ಟು ಹೋದನು, ಅಂಗಡಿಗೆ ಕೊಯ್ತಿಬಿಟ್ಟು ಹೋದನು, ಇನ್ನು ತಿರುಗಿ ಬಂದಿಲ್ವಂತೆ. ಐಕ್ಳು ಹೇಳುವಿಲ್ಲ ನಮಗೆ. ವಾತಾರೆ ಸಾವಿತ್ರಕ್ಕ ಬತ್ತು ಬಂದಿದ್ಕೆ ನಮಗೆ ಒಂಥರ ತಲೆ ತಿರುಗಿ ಬಂದಂಗೆ ಆಯ್ತು ಕಣ್ಮಗ. ಅಲ್ಲ ಗಂಡು ಇರ್ತಿ ಇಬ್ರು ಬಿಟ್ಬಿಟ್ಟು ಐಕ್ಳನ್ನ ಮೂರು ಐಕ್ಳನ್ನು ಮನೇಲಿ ಬಿಟ್ಬಿಟ್ಟು ಇವನು ಜ್ಞಾನ ಇಲ್ವಾ, ಮನೇಲಿ ಯಾರು ಇಲ್ಲ, ಐಕ್ಳು ಮೂರೇವೆ ಅನ್ಕೊಂಡು ಬರ್ಬೇಕಲ್ವಪ್ಪ. ಅದು ಎಲ್ಲಿದಾನ ಏನೋ ಯಾತವಿದಾನ ಒಂದು ಗೊತ್ತಿಲ್ಲ ಕಣ್ ಮಾದೇವ.
ಸರಿ, ಎಲ್ಲಿಗೆ ಹೊಂಟೋದ್ನಜ್ಜಿ?
ಯಾರಿಗಪ್ಪ ಗೊತ್ತು ಎಲ್ಲಿಗೆ ಹೋಗಿದಾನ ಏನೋ ಎಂತೋ ಯಾರು ಗೊತ್ತು, ಎಲ್ಲೋಗಿದಾನ ಕಾಣಕತ್ತು ಹೋಗ್ ಮಗತ್ತಾಗೆ. ಇವ ಐಕ್ಳು ಮಕ್ಕ ನೋಡ್ರೆ ನನಗೆ ಹೊಟ್ಟೆ ಉರಿತದೆ ಕಲ.
ಸರಿ ಆಯಿತು, ಈಗ ನಾನು ಬತ್ತೇವನಿ, ನೀನು ಐಕ್ಳುಗಳ ಕರ್ಕಬಾ ಮನೆಗೆ.
ಅದಕ್ಕೆ ಇಲ್ಲಿಗೆ ಬಂದೆ ಕಣಪ್ಪ, ಗೋವಿಂದನ ಮನೇಲಿ ಇವನಿ ಕರ್ಕೊಂಡು ಹೋಗೋದು ಅನ್ಕ ಬಂದಿನಿ ಐಕುಳ್ನ. ಕರ್ಕ ಬರ್ತೀನಿ ಈಗ ಮನೆಗೆ. ನೀನೆಲ್ಲಿದ್ದೀವ?
ನಾನೀಗ ಬರ್ತೀನಿ. ಅವ್ವ ಫೋನ್ ಮಾಡಿತ್ತು, ಅವ್ನಿಗೆ ಹೇಳ್ದಂತಲ್ಲ, ಏನೋ ಹತ್ಕೊಂಡು ಫೋನ್ ಮಾಡಿದೆ, ಅದೇನೋ ಗೋವಿಂದ ಇಲ್ವಂತೆ ಕಲ, ಅದೆಲ್ಲ ಹೋಗಿದ್ದಾನಂತೆ ಗಂಡ ಬಿಡ್ತು ಜಗಳಾಡ್ಕೊಂಡು ಮೂರು ಮಕ್ಕಳನ್ನು ಬಿಟ್ಬಿಟ್ಟು ಅದು ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ ಅಂದ್ಕೊಂಡು ಹತ್ತು ಹತ್ಕೊಂಡು ಮಾಡಿತ್ತು ಫೋನ. ಅದಕ್ಕೆ ನಿನ್ನ ಕೇಳೋದು ಅಂದ್ಬಿಟ್ಟು ಮಾಡಿದೆ.
ಎಲ್ಲೋಗಿದಾನೋ ಯಾತಕ್ಕೆ ಹೋಗಿದಾನೋ ಏನು ಗೊತ್ತಿಲ್ಲ ಕಣ್ಮಗ, ಏನು ಗೊತ್ತಿಲ್ಲ. ಹಳ ತೊಡಗಲ್ಲ ಇವನು, ಅಲಕಲ ಇದ್ನಲ್ಲ ಅಚ್ಚುಕಟ್ಟಾಗಿ ಇರ್ದಾನೆ ಬಿಟ್ಟು ಇವನು. ಮನೆ ತುಂಬದ ಮನೇಲಿ ಅವಳಿಗೊಂದು ಎದ್ರಿಕೆ ಭಯ ಇತ್ತು. ಈಗ ಹೇಳೋರ್ಗಿಲ್ಲ ಕೇಳೋರಿಲ್ಲ ಅನ್ಕೊಂಡು ಅವಳು ಆಡಿದ ಆಟವೇ, ಅವಳ ಆಟ ಹೆಂಗೆ ಆಡ್ಕೊಂಡು ಹಂಗೆ ಆಡ್ಕೊಂಡು ಈ ನನ್ನ ಮಗ ಸೀಮ್ಗಿಲ್ದ ಎರ್ತಿ ಕಟ್ಕೊಂಡು ನಿನ್ಕೊಂಡು ಎರ್ತಿ ಕುಣ್ದಂಗೆ ಕುಣ್ಕೊಂಡು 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 ಎಲ್ಲಾರಿಯ ಹಾಂ, ಒಳ್ಳೇದಾಗಿ ಹೋಗವ ಬಿಡವ. ಹಾಂ, ನಾನು ನನಗೆ ನಮ್ಮ ನಮ್ಮ ಅಜ್ಜಿಯರು ನಮ್ಮ ಅವ್ವ ಅಪ್ಪ ಹೆಂಗೆ ಹೇಳ್ತಾರೆ ಕೇಳ್ಕೊಂಡಿರು ಅಂತ ಹೇಳ್ಕೊಂಡು ಅವನು ಅಲ್ಲೇ ಇರ್ಸಿದ್ರೆ ಇವತ್ತು ಈ ಪರಿಸ್ಥಿತಿ ಬರಂಗಿಲ್ಲ ಕಲ. ಅವಳು ಹೇಳ್ದಂಗೆ ಕುಣಿಯೋದು, ಅವಳು ಹೆಂಗೆ ಹೇಳ್ತಾಳೆ ಕುಣ್ಕೊಂಡು ಕುಣ್ಕೊಂಡು ಕುಣ್ಕ ಬಂದ ಇವತ್ತು ನೋಡು ಕುಣಿಸ್ತಾವಳು ಸರಿಯಾಗಿ. ಆ ತೊಡಗಾರ ಮುಂಡೆ ಎಲ್ಲ ಆಳು ಬಿದ್ದೋಗಿದ್ದಾಳೆ, ಯಾರು ಗೊತ್ತು.
ಅವರೆಲ್ಲಿ ಹೋಗಿದಾರಂತೆ?
ಇನ್ನೇನು ದೊಡವ ಅವಳಲ್ಲಿ ದೊಡವ, ಅವ್ರು ದೊಡವನ ಮನೆಗೆ ಹೋಗಿರ್ತಾಳೆ, ಇನ್ನೆಲ್ಲಿಗೆ ಹೋಗಿದ್ದಾಳು. ಆ ಮುಂಡೆ ದರ್ದ್ರ ಮುಂಡೆ ಬುದ್ಧಿ ಹೇಳಿ ಕಳಿಸ್ತಾನೆ ಬಿಟ್ಟು ಅವಳು ಕುಣಿತಾಳಲ್ಲ, ಇರ್ಸ್ಕೊಳ್ಳಿ ಸುಮ್ಕಿರೋದು ಎಷ್ಟು ತಿಸ್ಕೊಂಡು ಇರ್ಸ್ಕೊಂಡಳು. ಇನ್ನೆಲ್ಲಿ ಹಾಳು ಬಿದ್ದೋಗಿದ್ದಾಳೆ, ಅಲ್ಲಿಗೆ ಹೋಗಿರ್ತಾಳೆ ಕತ್ತಾಕು, ಇನ್ನೆಲ್ಲಿಗೆ ಹೋದಳು ಅವಳೇನು ಅಲ್ಲಿಗೆ ಹೋಗಿರ್ತಾಳೆ, ಅವಳು ಸಾಯಕ್ಕೆ ಸತ್ತೋಗಿದ್ದಾಳೆ, ನೆಗ್ ಬಿದ್ದೋಗಿದ್ದಾಳೆ, ನಲ್ಲಿಕಾಯಿ ಆಗಿದ್ದಾಳೆ. ಹೋದ್ರು ಅಮ್ಮಕ್ಕೆ ಹೊಂಟೋಗ್ಲಿ ಹೋಗು. ಆ ಮಗಿನ್ನೂ ಬಿಡುಟೋಗಳಲ್ಲ ಮಗ, ಬಿಮಲು ಇಲ್ಲೇ ಅವನಕಲ್ಲ, ಮಗಿನ ಬಿಡುಟೋಗಳಲ್ಲ ಅವಳು. ಎಂತ ಕಲ್ಲು ಮನ್ಸು ಅವಳ್ದು. ಹಾಂ, ಇವನ್ಗಾರ ಜ್ಞಾನ ಬೇಡವಾ? ಮೂರು ಮಕ್ಕಳನ್ನ ಮನೇಲಿ ಬಿಟ್ಬಿಟ್ಟು ನಾನು ಹೋದ್ರೆ ಯಾರು ನೋಡ್ಕೊಂಡರು? ತಂದು ಬ್ಯಾರೆ ಮಾಡಿಬಿಟ್ಟು ಬೇರೆ ತಂದು ಹಿಂಗೆ ವೈಕಲ್ನ ಹಿಂಗೆ ಅತಂತ್ರ ಮಾಡ್ಬಿಟ್ಟು ಹಿಂಗೆ ಹೋಗೋನಲ್ಲ ಇವನು. ಹಾಂ, ನಮ್ಮ ಜೊತೆ ಇದ್ದಿದ್ರೆ ಬೇಡ ಅಂತಿತ್ತ, ಬೇಡ ಅಂತಿತ್ಲ. ಬರೀ ವಾರ ತರಕಾಗಿಲ್ಲ ಅವ್ನಿಗೆ ಸಾಮಾನು ತಂದು ಇವನು ಸಹಿಸಕ್ಕಾಗ್ಲಿಲ್ಲ. ಯಾಕೆ ನಾವು ಬುದ್ಧಿ ಕಲೀಲಿನ ಆಗ್ತಿಸ ಅಂತ ತಾನೇ ಸಾಮಾನು ಸರಿ ತರೋದು ಬೇಡ ಅಂದ್ಬಿಟ್ಟು ನಿಲ್ಸಿದ್ದು. ಅಷ್ಟಕ್ಕೆ ಇವನು ತರಬೇಕಾಯ್ತದೆ ಅಂದ್ಬಿಟ್ಟು ಬೇರೆ ಬಂದ್ಬಿಟ್ಟು ಇವನು ಇವತ್ತು ಹಿಂಗೆ ಮನೇನೆ ಹಿಂಗೆ ಹಾಳು ಮಾಡ್ಕೊತಾ ಕುಂತವನಲ್ಲ ಇವನು. ಸರಿಯಾ? ಈಗ ಎಲ್ಲಿ ಹೋಗಿದ್ದಾನೆ, ಯಾತಕ್ಕೆ ಹೋಗಿದ್ದಾನೆ ಒಂದು ಗೊತ್ತಿಲ್ಲ ಕಲ ಮಗ, ಒಂದು ಗೊತ್ತಿಲ್ಲ, ಎಲ್ಲ ಅವನೇನದೇ ಗೊತ್ತಿಲ್ಲ. ಹ್ಞೂ, ನನಗೆ ಯಾಕೋ ಕಣೆ ಕೈ ಕಾಲು ನಡ್ಗತ್ಕತ್ತ ಕೂತೇವೆ ಮಗ.
ಅದೇ ಇವತ್ತೆಲ್ಲ ಫಂಕ್ಷನ್ ಮಾಡ್ತಾರೆ ಅಂತ ಅಂತಿದ್ರಲ್ಲ.
ಹ್ಞೂ, ಫಂಕ್ಷನ್ ಮಾಡಕ್ಕೆ ಮಗ ಅದೇನೋ ಹೋಗಿ ಸೋಬಿತನ್ಗೂ ಹೇಳಿದಾನಂತೆ. ಬವ್ವ ತಟ್ಟೆ ಸಾಮಾನು ತಕೊಂಡು ಸೀರೆ ತಕೊಂಡು ಒಂದಂತೆ. ಇವಳು ಪಾಪತ್ತದರ ನೀರು ಹಾಕೊಂಡು ಇಷ್ಟು ದಿವಸ ಆದ್ಮೇಲೆ ಈಗ ಹೇಳೋಣ ಅಂದ್ಬಿಟ್ಟು ನಾವು ಇರಕ್ಕಿಲ್ಲ, ಸಪ್ಪ ಹಾಕತ್ ನಾವು ಹೊತ್ಕೊಂಡ್ರೆ ಹತ್ರ ಬರ್ತವೆ ಅಂದಮೇಲೆ ಇಬ್ಬರು ಮಕ ಮಾಡ್ಕೊಂಡು ಈಚೆ ಬಂದ್ರು. ಅಷ್ಟಕ್ಕೆ ನಾನು ಹೋಗಿ ಕೇಳಿದೆ ಸೋಬಿತನ, ಹಿಂಗಂದಕ್ಕನ ಜತ್ಕ ನಾನು ಹಿಂಗಂದೆ ಅಂದೆ ಅಂದ್ಲು. ಅದಾದ್ಮೇಲೆ ಅದೇನು ಮಾತಾಡ್ಕೊಂಡ್ರು, ಅದೇನು ಕತೆ ಆಡ್ಕೊಂಡ್ರು, ಈಗ ಅವಳು ಇಲ್ಲ ಇವನು ಇಲ್ಲ. ಅದೇನೋ ಕಾಳಮ್ಮ ಅಂತ ದುಡಿಸ್ಕೊಳಕ್ಕೆ ಅಂತ ಇವಳು ಅದು ಅಂಗನವಾಡಿ ಹಿಂದೆ ಹೊಲ ಇಲ್ವಾ, ಅಲ್ಲಿ ಹೋಗಿಲ್ಲಂತೆ ದಾರಿಗೆ. ಅಲ್ಲಿ ಇಸ್ಕೋಬೇಕಾರ್ಲೇ ಸಿಕ್ಕಾಕೊಂಡಿರೋದಕ್ಕೆ ಅಲ್ಲೇ ಹೊಡೆದಂತೆ. ಆಮೇಲೆ ಮನೆ ಮಕ್ಳು ಬಂದ್ಮೇಲೆ ಕೂಡ್ದಾನೆ ಓಡ್ಸೋನೆ ಇಷ್ಟ ಆಗದೆ ಕಲ ಮಗ. ಏನೆಲ್ಲ ಮಾಡೋದು ಹಿಂಗಾದ್ರೆ? ಹಾಂ, ಮನೆ ಕುಲುಲ ಹಿಂಗಾದ್ರೆ ಮನೆ ಕುಲುವ. ಈ ನನ್ನ ಮಗ ಯಾವ್ದಕ್ಕೂ ಜಮ ಬರ್ನಿವಲ್ಲ, ಬರೀ ಇದೇ ಆಗೋಯ್ತಲ್ಲ ನನ್ನ ಮಗಂದು. ಹಾಂ, ಮನೇಲಿ ನೆಮ್ಮದಿಯಾಗಿರೋಕೆ ಇವನು ಬಿಡಂಗಿಲ್ವಲ್ಲ ಇವನು ತೊಡಗಲ್ಲ ನನ್ನ ಮಗ. ಹಿಂಗೆ ಬುದ್ಧಿ ಕಲಿದೀವನು.
ಓ ಸರಿ ಆಯಿತು ಬಿಡು, ಕರ್ಕೊಂಡು ಐಕಳ್ನ ಬರ್ತೀನಿ ನಾನು, ಬತ್ತೇವನಿ ರಶ್ಮಿ ನಾನು ಬತ್ತೇವಿ, ಅದೇನು ಕೂತ್ಕೊಂಡು ಮಾತಾಡೋಕ್ಕಾಯ್ತದೆ, ಬತ್ತೀವಿ ತಾಡು. ಕರ್ಕೊಂಡು ಐಕಳುಗಳ. ಹ್ಞೂ
ಸರಿ ಆಯಿತು ಬಾಪ ಬಾ, ಕರ್ಕ ಹೋಯ್ತೀನಿ. ಹ್ಞೂ ಬಾ ಮನೆಗೆ ಬಾ.
ಸರಿ ಸರಿ ಆಯಿತು.
ನಡ್ರವ ನಡ್ರಿ ಹೋಗದೆ. ಅಜ್ಜಿ ಸುಮ್ಕಿರಜ್ಜಿ, ಇವತ್ತು ಒಂದು ದಿವಸ ಇರ್ತೀವಿ. ಇನ್ನೇನಾರು ಅಪ್ಪ ಬಂದ್ಗಿನ್ಬಿಟ್ರೆ ಬೋದ್ರೆ ಏನು ಮಾಡೋದು? ನಾನು ಎಲ್ಲ ಹೋಗಿದೆ ಬರಗಂಟೆ ಇರಕ್ಕಾಯ್ತಿಲ್ವ ಹಂಗೆ ಹಿಂಗೆ ಅಂತ ಮೇಲೆ ಅಪ್ಪ ಬೋಯ್ತದೆ. ಸುಮ್ಕಿರಿ, ಇವತ್ತು ಒಂದು ದಿವಸ ಇರ್ತೀವಿ ನೋಡ್ತೀವಿ. ನಡ್ರಲ್ಲ, ಯಾಕೆ ಹೋದನು? ಬೋಯ್ತಾನ ಅವನು, ಬೈಬೇಕು ಅವನು, ಮಕ ಹೊತ್ಕೊಂಡವನು ಯಾಕೆ ಹೋದನು? ಇಳಿಸ್ತೀನಿ ಮರುವಾದಿ ಸುಮ್ಕಿರಿಗೆ ಅವನಿಗೆ. ಯಾಕೆ ಬೋದನು? ನಡಿ ನೀನು ಎದ್ದಿ ನಡಿ, ನಡ್ರವ ಕರ್ಕೊಂಡು ನಡಿ. ಎಲ್ಲ ಮಗ ಅಂಗನವಾಡಿ ಕಳ್ಸಿನಿ ಕಣಜ್ಜಿ. ಸರಿ ನಡಿ ಆಯ್ತು ನಡ್ರವ, ಎದ್ ನಡಿ. ಯಾಕೆದ್ರ ಕಂಡಿರಿ ಎಲ್ಲಿ ಬೋದ್ರ ಅವ್ನಿಗೆ ಹೇಳ್ತೀನಿ ನಡಿ. ಸರಿಯಾಗಿ ಉಗ್ದ್ರೆ ಮಕ್ ಕ್ಯಾಕರ್ಸ ಹೆಂಗೆ ಹೋಗ್ತೀನಿ ಗೊತ್ತಿಲ್ಲ, ಬರ್ಗಿರ್ ತಗೊಂಡು ಸರಿಯಾಗಿ ಬಿಡ್ತೀನಿ ನನ್ನ ಮಗನ್ಗೆ ಅವ್ನಿಗೆ. ನಡ್ರಿ ನಡ್ರಿ. ಆ ನನ್ನ ಮಗ ಅವ್ನು ಎರ್ತಿ ಮಕ್ಳು ಸಾಕ ಮಕ ಕತೆ ಅವ್ನ ಮಕ್ ಬೆಂಕಿ ಅವನ್ನ. ಅವನ ಎಂತ ನನ್ನ ಮಗ ಅಂತ ನನಗೆ ಗೊತ್ತಿಲ್ವಾ? ಆ ನನ್ನ ಮಗ ಫಂಕ್ಷನ್ ಮಾಡ್ಬೇಕಾರೆ ಅನ್ಕೊಂಡು ಏನೋ ಕದ್ದೋಗನೆ ಕತೆ. ನಡ್ರಲ್ಲ, ಆ ನನ್ನ ಮಗನಿಗೆ ಮಕ್ಳು ಬೇರೆ ಕೇಳು ಅವನಿಗೆ. ಥೂ ರವ ನಡ್ರಿ ಎದ್ದಿ. ಅಜ್ಜ ಕರಿತಿ ಅಲ್ವಾ? ನಡ್ರಿ. ಅಕ್ಕ ಬಕ್ಕ ಹೋಗದ, ಈ ಮನೇಲಿ ಇರಕ್ಕೆ ಇಷ್ಟ ಇಲ್ಲ ನನಗೆ, ಅಜ್ಜರ ಮನೆಗೆ ಹೋಗದ ಬಕ್ಕ. ಅಯ್ಯೋ ನನ್ನ ಮಗ್ಳೆ ಕತ್ ಹೋಗು, ಹೆಂಗಿದ್ದದು ಅವತ್ತಿಂದಾನುವೆ. ನನ್ನ ಮಕ್ಕ ಮುಗಿನ ಮಕ್ಕನು ನೋಡಕ ಬತ್ತೋದಂಗೆ ಹಾಕುಂತದಲ್ಲವ. ಮುಂಡೆ ತೊಡಗಲ್ ಮುಂಡೆ ಅದು ಹೆಂಗೆ ಮಾಡಿ ಕೂದ್ಲು ಅಡುಗೆ.
ದರ್ದ್ರ ಗುರ್ಸಾಟಿ ಆ ಮಕ್ಳು ಕಂಡ್ರೆ ಆಗ್ನಿವಲ್ಲ ಮುಡುಗೆ ದರ್ದ್ರ ಮುಡುಗೆ ಹೋದ್ರು ಹೋಯ್ತಾಳ ನಡಿ, ಹೋದ್ರು ಇನ್ನೂ ಅವಳನ್ನ ಇನ್ನೂ ಮನೆ ಒಳಗೆ ಥೂ ಅದೇ ಕಾರಣಕ್ಕೂ ಆ ಮುಡೆ ಮನೆ ಒಳಗೆ ಸೇರ್ಸಕ್ಕಿಲ್ಲ ಇನ್ನು. ನಡ್ರಿ ಎದ್ದಿ ಕರ್ಕ ನಡಿ, ಮಗಿನ ಸಿಸ್ವರ್ತಕ್ಕೆ ಹೋಗಿ ಮೇಡಮ್ ಕೇಳ್ಕೊಂಡು ಕರ್ಕ ಬರ್ತೀನಿ ಅವನ್ನವೇ. ಸರಿ ಆಯಿತು, ಹೋಗಿ ಕರ್ಕ ಬರೋಗ ಮತ್ತೆ ನಾವು ಐಕ್ಳು ಕರ್ಕ ಬರ್ತೀವಿ, ನೀನು ಕರ್ಕ ಬರೋಗ ಅವನ್ನ. ಹ್ಞೂ ಸರಿ ಅಕ್ಕ ಆಯಿತು, ನಾನು ಕರ್ಕ ಬರ್ತೀನಿ, ಇವ್ರನ್ನ ಕರ್ಕ ನಡಿ. ಹ್ಞೂ ಹೋಗ್ರ ಹೋಗಿ ಬಟ್ಟೆ ಬರೆಗಳು ತಕೋಗಿ ಬ್ಯಾಗ್ ಹೋಗಿ. ಹ್ಞೂ ಸರಿ ಅಜ್ಜಿ. ಅಯ್ಯೋ ಪಾಪ ಕನಕ ನಿಜಕ್ಕೂ ಒಟ್ಟು ಇರ್ತದೆ ಮಕ್ಕಳು ನೋಡಿದ್ರೆ. ಕಳ್ಸುಡವ ಏನಕ್ಕ ಹಿಂಗೆ ಆಡವು ಎತ್ ಮುಂಡೆ ಅವಳ ಹಬ್ಳು ಸರಿಯಾಗಿದ್ರೆ ಇವತ್ತು ಇಷ್ಟೆಲ್ಲ ಆಗಂಗೆ ಇಲ್ವಲ್ಲಕ್ಕ. ಮಕ್ಕಳನ್ನ ಎತ್ಬಿಟ್ಟು ಈ ಓಡಾಗದಿದ್ರೆ ಮುಂದಾಗೆ ಹೋಗಳಕ್ಕ ಅವಳು, ಐಕಳನ್ನ ಎತ್ಬಿಟ್ಟು ಬಿಟ್ಬಿಟ್ಟು ಇವತ್ತು ಅವಳೇನೋ ಹೋಗಳು ಹೋದ್ಲು ಇವತ್ತು ಪಾಡತ್ತಿರೋ ಮಕ್ಕಳು ತಾನೇ. ಇನ್ನೇನಕ್ಕ ನೋಡಿದ್ರೆ ಮಕ್ಕಳನ್ನ ಒಟ್ಟು ಇರ್ತದೆ ಕನಕ. ಅಯ್ಯೋ ಥೂ ಹೋಗತ್ತಾಗೆ ಅಲ್ಲ ಕನಕ, ಇವನು ತೊಡಗಲ್ಲಿ ಎಲ್ಲಿ ಹೊಂಟದ್ನಕ, ನಂಗೆ ಯಾಕೋ ಒಂಥರ ಜೀವ ಬಡ್ಕೊತದೆ ಕನಕ. ಸದ್ಯಕ್ಕೆ ಏನು ಆಗ್ದಾರ ಸಾಕು ಕನಕ. ಅಲ್ಲ ಈ ನನ್ನ ಮಗ ಯಾಕೆ ಅಂತಾನೆ ಅರ್ಥ ಆಯ್ತಿಲ್ವಲ್ಲ. ಅಯ್ಯೋ ಆ ಭಗವಂತನಿಗೆ ಗೊತ್ತು ಕನಕ, ಆ ಭಗವಂತನಿಗೆ ಗೊತ್ತು. ಏನು ಗಣ್ಣು ಇರ್ತವೆ ಹೊಡೆದಾಡ್ತಿರೋರು ಅಕ್ಕ, ಅಕ್ಕಪಕ್ಕದಲ್ಲಿ ಜನಗಳು ನಿಂತ್ಕೊಂಡು ನೋಡೋರು. ಆಗ ನಾನೇ ಬಂದು ಅದ್ರ ಸತಿಗೆ ನನಗೆ ಬಂದ್ಬಿಟ್ಟೆ, ನನಗೆ ನಿನ್ಗೆ ಯಾಕಜ್ಜಿ ನಮ್ಮ ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನು ಅಂತ ಅಂದ್ಬಿಟ್ಟೆ. ನನಗೆ ಒಂಥರ ಬೇಜಾರಾಯಿತು. ಅಯ್ಯೋ ಹಿಂಗೆ ಅನ್ಸ್ಕೊಂಡು ಯಾಕಿರ್ಬೇಕು ನಾನು, ನಾ ಹೆಂಗಾರ ಕಚ್ಚಾಡ್ಕೊಳ್ಳಿ ಅಂತ ನಾನು ಆಗ ಹೋದ್ನ. ಆಗ ಹೋದ್ಮೇಲೆ ಇಷ್ಟೆಲ್ಲ ಆಗದೆ ಹಂಗೂ ಜೀವ ತಡಿನಿಲ್ಲ. ಆಗ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಲಿ ಬಂದೆ. ಆಗ ಬಂದಾಗ ಗೊತ್ತಾಗಿದ್ದು ಇವನು ಮನೆಗೆ ಬಂದಿಲ್ಲ ಅಂತ ತೊಡಗಲ್ಲ. ಅಲ್ಲಿ ಗಂಟ್ಲು ಗೊತ್ತಿಲ್ಲ ಕರಕ ನಿಜಕ್ಕೂ. ಅಯ್ಯೋ ಹೋಗು ತೂ ಎಲ್ಗೋನ ಏನೋ ತಗೆ. ಅಲ್ಲ ಈಕುಳ್ನ ಹಿಂಗೆ ಇಟ್ಟಾಡ್ಸ್ ಬಟ್ಟಾಡ್ಸ್ತಾರಲ್ಲ ಒಂದ್ ಒಂದ್ ತಕ್ಯಾಕ ಒಟ್ಟವ್ರು ಯಾಕಿಲ್ವಕ ಒಟ್ಟವ್ರು ಮಗಿನೋ ಸಣ್ಣ ಇದನ್ನು ಬಿಟ್ಟು ಹೋಗಳಲ್ಲ ಕಳ್ ಕಳ್ಸುಡ ಅವ್ವ ಕಾಣೆ ಕಣವ. ನಾವು ಕಲ್ಲು ಮಣ್ಣು ಒತ್ತಿ ಯಾವತ್ತಿನ ಕಾಲದಲ್ಲಿ ಮಕ್ಕಳು ಸಾಕ್ತು. ಇವತ್ಲೋರು ಹಿಂಗೆ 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 ಇವತ್ತು ಈ ಬುದ್ಧಿ ಕಲ್ತಾಳಲ್ಲ ಇವಳು. ಹಾಂ ಚಂದವಕ್ಕ ಆ ಮಗಿನ ಬಿಟ್ಟು ಹೋಗಕ್ಕೆ ಅದು ಹೆಂಗೆ ಮನ್ಸ್ಬತ್ತು ಕರ್ಕ ಹೋಗಳಕ್ಕ. ಹಾಂ ಕಾಣೆ ಕಣವ ಕಾಣೆ. ಬಂದ್ರವ ಬರೀ ತಡೆ ತಟ್ಟೆ ಹೋಗದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.